ಹೆಲೋ ಸ್ನೇಹಿತರೆ, ನಮಸ್ತೆ. Welcome to ಮನೆ ಮಗಳು vlogs. ಇವತ್ತಿನ ದಿನ ಈಸಿಯಾಗಿ ಮಕ್ಕಳು ಇಷ್ಟಪಡುವಂತಹ ಬೆಣ್ಣೆಗಾರಿಗೆನ ಯಾವ ರೀತಿ ಮನೆಯಲ್ಲೇ ಮಾಡೋದು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕೆ ತಡ, ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಎರಡು ಚಟಾಕಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಅದನ್ನ ಹಾಲು ಹಾಕಿ ಚೆನ್ನಾಗಿ ನಾದ್ಕೋಬೇಕು. ನೀವು ಹಾಲು ರಾ ಹಾಲೇ ತೊಗೋಬೇಕು ಅಂತ ಏನಿಲ್ಲ. ಸೊ ಕಾಯಿಸಿಟ್ಟಿರೋ ಹಾಲಿದ್ರೂ ಕೂಡ ನಡೆಯುತ್ತೆ. ನಾನಿಲ್ಲಿ ಒಂದು ಕಪ್ಪಷ್ಟು ಹಾಲು ಹಾಕ್ಕೊಂಡು ಈ ರೀತಿ ಅದು ಎಷ್ಟು ಕ್ವಾಂಟಿಟಿ ಹಿಡಿಯುತ್ತೆ ನೋಡಿಕೊಂಡು ಅದ್ರ ಹತ್ರ ನೀವು ನಾದ್ತಾ ಹೋಗಬೇಕಾಗತ್ತೆ. ನಾನಿಲ್ಲಿ ಎರಡು ಚಟಾಕ್ ತೊಗೊಂಡಿದ್ದೀನಿ. ಸೊ ನೀವು ಕ್ವಾಂಟಿಟಿ ಜಾಸ್ತಿ ತೊಗೋತಿರೋ ಅಥವಾ ಕಡಿಮೆ ತೊಗೋತಿರೋ ಅದ್ರ ಮೇಲೆ ಹಾಲು ಹೋಗೋದು ಡಿಪೆಂಡ್ ಆಗುತ್ತೆ. ಈ ರೀತಿಯಲ್ಲಿ ಚೆನ್ನಾಗಿ ನಾದ್ಬಿಟ್ಟು ಒಂದೆರಡು ಗಂಟೆ ನೆನೆಲಿಕ್ಕಿಡಿ. ಅದು ನೆಂದಾದಮೇಲೆ ಈ ರೀತಿ ಸ್ವಲ್ಪ ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ನಾವು ನಾದಿರೋ ಹಿಟ್ಟನ್ನು ತೊಗೊಂಡು ಒಂದು ಸ್ವಲ್ಪ ಸ್ವಲ್ಪ ಬೆಣ್ಣೆನ ಮಿಕ್ಸ್ ಮಾಡಿಕೊಂಡು ಈ ರೀತಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂಗೈ ಹಚ್ಚಿ ಮಿದ್ಕೊಳ್ಳಿ ಜಾಸ್ತಿ, ಏಕೆಂದರೆ ಅಂಗೈ ಹಚ್ಚಿ ಚೆನ್ನಾಗಿ ಮಿದ್ಕೊಂಡಾಗ ನಾವು ಎಷ್ಟು ಫೋರ್ಸ್ ಹಾಕ್ತೀವಿ ಅಷ್ಟು ಚೆನ್ನಾಗಿ ಹೊಂದಾಣಿಕೆ ಆಗತ್ತೆ ಅದು ಅಂತ ಹೇಳಿಬಿಟ್ಟು. ಸೊ ಈ ರೀತಿ ಸ್ವಲ್ಪ ಸ್ವಲ್ಪನೇ ನಾದ್ತಾ ಹೋಗಿ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಹೊರಗಡೆ ನಾವು ಏನೇ sweet ತರ್ತೀವಿ ಪ್ಯೂವರ್ ಇರತ್ತಂದ್ರೂ ಕೂಡ ಹೊರಗಡೆದು ಸ್ವಲ್ಪನಾದರೂ ಕೆಮಿಕಲ್ ಮಿಕ್ಸ್ ಮಾಡೇ ಮಾಡಿರ್ತಾರೆ. ಸೊ ಅದ್ರ ಬದಲಿಗೆ ನೀವೇ ಮನೆಯಲ್ಲಿ ಈ ರೀತಿ ವೆರೈಟಿ ವೆರೈಟಿ ಮಾಡಿಕೊಟ್ರೆ ಮಕ್ಕಳು ತುಂಬ ಖುಷಿ ಪಡ್ತಾರೆ ಅಲ್ವಾ? ಸೊ ನೀವು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡಿ. ಈ ರೀತಿ ಎಲ್ಲ ಮಿದ್ದಿ ಆದಮೇಲೆ ಎಲ್ಲನೂ ಸೇರಿಸಿ ಒಟ್ಟಾರೆ ಒಂದು ಸರ್ತಿ ನಾದ್ಕೊಳ್ಳಿ. ಇದು ಕೂಡ ಒಂದು ಅರ್ಧ ಗಂಟೆಯಷ್ಟು ನೆನಿಬೇಕು. ಇದೇನು ಬೆಣ್ಣೆ ಕುಡಿಸಿದ ಮೇಲೆ ತುಂಬ ಹೊತ್ತು ನೆನಿಬೇಕು ಅಂತ ಏನಿಲ್ಲ. ಸೊ ಒಂದು ಅರ್ಧ ಗಂಟೆ ನೆಂದರೂ ಸಾಕು. ಇಲ್ಲ ನೀವು ಮಧ್ಯಾಹ್ನನೇ ಮಿದ್ದಿಟ್ಟು ನಾವು ಈವ್ನಿಂಗ್ ಮಾಡ್ತೀವಂದರೂ ಕೂಡ ನಡೆಯುತ್ತೆ, ನೋ ಪ್ರಾಬ್ಲಮ್. ಸೊ ನಾನಿಲ್ಲಿ ಒಂದು ಹಾಫ್ ಆ್ಯನ್ ಅವರ್ ಅಷ್ಟೇ ಬಿಡ್ತೀನಿ. ನೀವಿನ್ನೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕೋ ಎಲ್ಲ ವೀಡಿಯೋಸು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ನಾವು ಹಾಕೋ ವೀಡಿಯೋಸ್ ಎಲ್ಲ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ಮಿದ್ಕೊಂಡಾದಮೇಲೆ ನಾವಿಲ್ಲಿ ಸಕ್ಕರೆ ಪಾಕಕ್ಕೆ ರೆಡಿ ಮಾಡ್ಕೋಬೇಕು. ಅದು ನೆನೆಯೋ ಅಷ್ಟರಲ್ಲಿ ನಾನಿಲ್ಲಿ ಒಂದೂವರೆ ಚಟಾಕಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸೊ ಒಂದೂವರೆ ಚಟಾಕಷ್ಟು ಸಕ್ಕರೆಗೆ ಸಕ್ಕರೆ ಮುಳುಗುವಷ್ಟು ಮಾತ್ರನೇ ನೀರು ಹಾಕಿಬಿಟ್ಟು ಪಾಕ ರೆಡಿ ಮಾಡ್ಕೋತೀನಿ. ಸೊ ಪಾಕ ಎರಡೆಳೆ ಮೂರೆಳೆ ಅಂತ ಮಾಡ್ತಾರೆ. ಸೊ ಅಷ್ಟೆಲ್ಲ ಬೇಡ, ಜಸ್ಟ್ ಒಂದೆಳೆ ಪಾಕ ಮಾತ್ರ ಮಾಡ್ಕೊಳ್ಳಿ. ಸೊ ನೋಡ್ತೀರಲ್ಲ, ಒಂದೆಳೆ ಪಾಕ ಮಾತ್ರನೇ ಮಾಡ್ಕೋಬೇಕಾಗತ್ತೆ. ಇಷ್ಟಾದರೆ ಸಾಕು ಸ್ನೇಹಿತರೆ, ನಮ್ಮ ಪಾಕ ರೆಡಿ ಆಯಿತು. ಸೊ ಇದಕ್ಕೆ ಸ್ವಲ್ಪ ಫ್ಲೇವರ್ಗಂತ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಸೊ ಮತ್ತೊಮ್ಮೆ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಒಂದು ಬಾಣಲೀಲಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಒಂದು ಉಂಡೆ ಮಾಡಿ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೋಬಹುದು. ಬಟ್ ನಾನು ಗಾರ್ಗೆ ರೂಪದಲ್ಲಿ ಮಾಡ್ತಾ ಇರೋದು.
ಸೊ ಈ ರೀತಿಯಲ್ಲಿ ಮಾಡಿ ನಡಕ್ಕೆ ಒಂದು ಹೋಲ್ ಮಾಡಿ ಇದನ್ನು ಕರಿತೀವಿ. ಸೊ ಗೋಲ್ಡನ್ ಕಲರ್ ಬರೋವರೆಗೂ ಕೂಡ ಫ್ರೈ ಮಾಡಬೇಕಾಗತ್ತೆ. ನಿಮಗಿದು ಕ್ರಿಸ್ಪಾಗಿ ಬೇಕು ಅಂತ ಅಂದರೆ ಸ್ವಲ್ಪ ತಟ್ಟುವಾಗ ತೆಳ್ಳಗೆ ತಟ್ಟು ಹಾಕಿ, ಸ್ವಲ್ಪ ತೆಳ್ಳಗೆ ಆದಷ್ಟು ಕ್ರಿಸ್ಪಾಗಿ ಬರುತ್ತೆ. ನಿಮಗೆ ಬಾದುಷಾ ತಿಂದಂಗಿರಬೇಕು ಅಥವಾ ಹಲ್ಲು ಸ್ವಲ್ಪ ಇದು ಇರುತ್ತೆ, ಅಷ್ಟು ಗಟ್ಟಿಯಾಗಿ ತಿನ್ನಲಿಕ್ಕಾಗಲ್ಲ ಅಂತಂದರೆ ಒಂಚೂರು ದಪ್ಪದಾಗಿ ಬಡ್ದು ಹಾಕಿ. ನೀವೇನು ಅಂಗಡಿಯಲ್ಲಿ ಬಾದುಷಾ ತಿಂತೀರಲ್ಲ, ಸೇಮ್ ಟು ಸೇಮ್ ಅದೇ ಟೇಸ್ಟೇ ಕೊಡುತ್ತೆ, ಏನೂ ಡಿಫ್ರೆನ್ಸ್ ಬರಲ್ಲ. ಲೇಯರ್ ಲೇಯರಾಗಿ ಬರ್ತಾ ಇರುತ್ತೆ. ಸೊ ನೋಡಿ, ಇಷ್ಟಾದರೆ ಇವಾಗ ಇದನ್ನು ನಾವು ಸಕ್ಕರೆ ಪಾಕದಲ್ಲಿ ಡಿಪ್ ಮಾಡಿ ತೆಗಿಬೇಕಾಗತ್ತೆ. ನಾವು ಜಾಮೂನ್ ಹಾಗೆ ಹಾಕಿ ಬಿಟ್ಬಿಡೋ ಹಾಗಿಲ್ಲ. ಸೊ ಒಂದು ನಲ್ವತ್ತರಿಂದ ಒಂದು ಐವತ್ತು ಸೆಕೆಂಡು ಈ ರೀತಿ ಚೆನ್ನಾಗಿ ಪಾಕದಲ್ಲಿ ಮಿಕ್ಸ್ ಮಾಡ್ತಾ ಆಮೇಲೆ ಒಂದು ತಟ್ಟೆಗೆ ಅದನ್ನು ಟ್ರಾನ್ಸ್ಫರ್ ಮಾಡಿ ಇಟ್ಬಿಡಬೇಕು. ಅದು ಚೆನ್ನಾಗಿ ಹೀರ್ಕೊಂಡಿರತ್ತೆ, ಅದೆಲ್ಲ ಸ್ವಲ್ಪ ಡ್ರೈ ಆಗಬೇಕಾಗತ್ತೆ. ಆ ಕಾರಣಕ್ಕೆ ಈ ರೀತಿ ಒಂದು ತಟ್ಟೆಗೆ ಹಾಕಿ ಇಟ್ಬಿಡಿ. ಒಂದು ಎರಡರಿಂದ ಮೂರು ಗಂಟೆ ಅದು ಚೆನ್ನಾಗಿ ಡ್ರೈ ಆದರೆ ನೀವು ಒಂದು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಒಂದು ಹತ್ತು ಹನ್ನೆರಡು ದಿನದವರೆಗೂ ಅಂತೂ ಮಿನಿಮಮ್ ತಿನ್ನಬಹುದು. ಸೊ ಎಷ್ಟು ಈಸಿಯಾಗಿ ಮಾಡೋದು ನೋಡಿದ್ರಲ್ಲ ಸ್ನೇಹಿತರೆ, ನೀವು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಥ್ರೂ ತಿಳಿಸಿ. See you in next vlog. Thank you.